Welcome to my YouTube channel. ನಾನಿವತ್ತು ಒಣ ಮೆಣಸಿನ್ಕಾಯಿ ಅಂದರೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಉಪಯೋಗಿಸ್ಬಿಟ್ಟು ಒಂದು ಚಟ್ನಿ ಪುಡಿಯನ್ನು, ಅಂದರೆ ನಮ್ಮ ಕಡೆ kutka ಅಂತ ಹೇಳ್ತೀವಿ, ಈ ರೀತಿ ನಾನು ರೆಡಿ ಮಾಡ್ತೀನಿ. ಹೇಗಂತೆ ನೋಡೋಣ ಬನ್ನಿ. ಎರಡೂ ತರಹ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಒಂದು ಸ್ವಲ್ಪ ಸೈಡಲ್ಲಿ ಇಟ್ಬಿಟ್ಟು ಆರಿಸ್ಕೋಬೇಕು. ಆರಿ ಆಗಿಬಿಟ್ಟಿದೆ. ಇವಾಗ ಒಂದು ಮಿಕ್ಸರ್ ಜಾರ್ ತೊಗೊಂಡ್ಬಿಟ್ಟು ಜಾರಲ್ಲಿ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕಿ ಆದಮೇಲೆ ಇದು ಬಿಸಿ ಅನ್ನಕ್ಕೆ ಟೇಸ್ಟಿಯಾಗಿರುತ್ತೆ. 2 ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ನಂತರ ಜಜ್ಜಿರೋ ಅಂತಹ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಅದರ ಜೊತೆಯಲ್ಲಿ ಉಪ್ಪನ್ನು ಹಾಕಬೇಕು. ಇಷ್ಟು ಹಾಕಿ ನಾವು ಮಿಕ್ಸರ್ಗೆ ಹಾಕಬೇಕು. ಮಿಕ್ಸರ್ಗೆ ಹಾಕಿದಂತಹ ರೆಡಿಯಾಗಿದೆ ಇಲ್ಲಿ. ಇದು kutka ಅಂತ ಹೇಳ್ತೀವಿ ನಮ್ಮ ಕಡೆಗೆ. ಇದು ಬಿಸಿ ಅನ್ನಕ್ಕೆ ತುಪ್ಪ ಜೊತೆ ಅಥವಾ ಮೊಸರಿನ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಅನ್ನ, ಬಿಸಿ ತುಪ್ಪ, ಈ ಕುಟ್ಕವನ್ನು ಹಾಕಿ ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಒಂದು 15 ದಿನ ಆದರೂ ನಾವು ಇಟ್ಕೋಬೋದು. ಒಂದು ಗ್ಲಾಸಲ್ಲಿ ಹಾಕಿ ಶೇಖರಣೆ ಮಾಡಿ ಇಟ್ಕೊಂಡ್ರೆ 15 ದಿನ ನಾವು ಇದನ್ನು ಬಳಸ್ಬೋದು. ನೀರನ್ನು ಮುಟ್ಟಿಸ್ಬಾರ್ದು ಅಷ್ಟೇ. ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರು ಇಲ್ಲದೆ ಅಂತಹ ಸಮಯದಲ್ಲಿ ಇದು ನಮಗೆ ಉಪಯೋಗಕ್ಕೆ ಬರುತ್ತದೆ. Thanks for watching.